ಅಕ್ಕ ಅವ್ರ ಊರಿಗೆ ಹೋಗ್ತಿದ್ದೀವಿ. ತ್ರೀ ಫೋರ್ ವೀಕ್ಸಿಂದ ಬಾಬಾ ಮತ್ತು ಈಗ ಆಷಾಢ ಅಮಾವಾಸ್ಯೆ ಬೇರೆ, ಈ ಟೈಮಲ್ಲಿ ಮಾಡ್ತಿದ್ದಾರೆ ನೋಡಿ. ಕೆಲವು ಮಟನ್ ಸಾಂಬಾರನ್ನು ಮಾಡ್ತಿದ್ದಾಳೆ ಅಕ್ಕ. ಸೊ ನಮ್ಗೇನು ಭಯ ಅಂದರೆ ಪಂಚ್ ಕೊಟ್ಟಾಗ ಕನ್ನಡಿ ಒಡೆಯುತ್ತೆ, ಅದೊಂದು ಗಟ್ಟಿ ಧೈರ್ಯ ನಮಗೆ ಆಗ. ಸೊ ಹೀಗೆ ಡೈರೆಕ್ಟ್ ಒಲೆ ಮೇಲೆನೆ ಇಟ್ಟು ಸುಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಕೆಂಡದ ಮೇಲೆ ಇಟ್ಟು ಚೆನ್ನಾಗಿ ಸುಟ್ಟಿ ನಂತರ ಕೊಡೋರು, ಮತ್ತೆ ಮುದ್ದು ಮಾಡಿ ಮುದ್ದು ಮಾಡಿ ತಿನ್ಸೋರು. ಹಾಗೆ ಒಂದಷ್ಟು ಪೀಸಸ್ನ ಲಕ್ಕಿಗೆ ತಿನ್ಸೋಣ ಅಂತ ಲಕ್ಕಿಗೆ ಊಟ ಮಾಡಿಸೋಷ್ಟ್ರಲ್ಲಿ ಮಟನ್. ಈ ವ್ಲಾಗಲ್ಲಿ ನೀವು ಆಲ್ಮೋಸ್ಟ್ ಬರೀ ಅಡುಗೆನೇ ನೋಡ್ತೀವಿ. ಇನ್ನೂ ಅರ್ಧಂಬರ್ಧ ಅಡುಗೆ ಆಗಿದೆ ಅಷ್ಟೇ. ಸೊ ಈಗ ಎಣ್ಣೆನ ಬಿಸಿ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ಕೊಳ್ತಿದ್ದಾಳೆ. ಒಂದು ಸ್ವಲ್ಪ ಕರ್ಮ್ ಕರ್ಮ್ ಅಂತ ಇರಬೇಕು. ಸೊ ಸಲ ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರನ್ನು ಸ್ಪ್ರಿಂಕಲ್ ಮಾಡಿ ಊಟ ತಿನ್ನಲಿಕ್ಕೆ ಡೈಲಿ ಯೂಸ್ಗೆ ಮೂರು ಕಂಚಿಂದು ತಟ್ಟೆನ ತೊಗೊಂಡಿದ್ದಾಳೆ. ತೋರಿಸ್ತಿದ್ದೀನಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ. Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. It's Sunday morning. ಮಾರ್ನಿಂಗೇ ಅಕ್ಕವ್ರ ಊರಿಗೆ ಹೋಗ್ತಿದ್ದೀವಿ. ತ್ರೀ ಫೋರ್ ವೀಕ್ಸಿಂದ ಬಾಬಾ ಮತ್ತು ಅಕ್ಕ ಇಬ್ಬರು ಕೂಡ ಲಕ್ಕಿನ ನೋಡಬೇಕು, ಕರ್ಕೊಂಬ ಕರ್ಕೊಂಬ ಅಂತ ಕರೀತಾನೆ ಇದ್ರು. ಬಟ್ ನಮಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗೂ ನಾ ಹೇಳ್ದೆ ಅಕ್ಕ ಬಾವಂಗೆ ಇಲ್ಲಿಗೆ ಬನ್ನಿ ಅಂತ, ಬಟ್ ಅವರು ಕೂಡ ಬರಲಿಕ್ಕೆ ಆಗಲಿಲ್ಲ. ಲಾಸ್ಟ್ಗೆ ನಾವೇ ಊರಿಗೆ ಹೋಗ್ತಿದೀವಿ. ಸೊ ಹಾಗೆ ಹೋಗ್ತಿರುವಾಗ ದಾರಿ ಮಧ್ಯದಲ್ಲಿ ಪಕ್ಕದೂರವರು ಜಾತ್ರೆಯನ್ನ ಮಾಡ್ತಿದ್ರು. ಸೊ ಜಾತ್ರೆ ಅಂದ್ರೆ ಆಲ್ಮೋಸ್ಟ್ ಏಪ್ರಿಲು ಮೇ ಜೂನ್ ಅಲ್ಲಿ ಮಾಡ್ತಾರೆ. ಅದು ಈಗ ಆಷಾಢ ಅಮಾವಾಸ್ಯೆ ಬೇರೆ, ಈ ಟೈಮಲ್ಲಿ ಮಾಡ್ತಿದ್ದಾರೆ ನೋಡಿ. ಕೆಲವೊಂದ್ ಕಡೆ ಕೆಲವೊಂದ್ ಪದ್ಧತಿ ಇರುತ್ತೆ, ನಾವು ಅದನ್ನೆಲ್ಲ ಕ್ವಶನ್ ಮಾಡೋ ಹಾಗಿಲ್ಲ ಅಲ್ವಾ. ಹಾಗೆ ಅಕ್ಕನ ಮನೆಗೆ ಹೊರಟ್ವಿ. ಒಂದು ಸ್ವಲ್ಪ ಹೊತ್ತು ಲಕ್ಕಿ ಯಾರ ಜೊತೆನೂ ಸಹ ಹೋಗ್ತಿರ್ಲಿಲ್ಲ. ಮತ್ತು ಅವ್ರ ಮುಖ ನೋಡಿದ ತಕ್ಷಣ ಅಳ್ತಿದ್ದ. ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಮಾಡ್ದ, ನಂತರ ಸರಿ ಹೋದ. ಸೊ ನಮ್ಮ ಯಜಮಾನ್ರು ಅಕ್ಕನ ಮನೇಲಿ ನಮ್ಮನ್ನು ಬಿಟ್ಟು ಅವರು ಕೆಲ್ಸಕ್ಕೆ ಹೋದರು. ಇವತ್ತು ಸಹ ಅವ್ರಿಗೆ ಕೆಲಸ ಇತ್ತು. ಕಂಟಿನ್ಯೂಯಸ್ ಆಗಿ ತ್ರೀ ಫೋರ್ ವೀಕ್ಸಿಂದ ಕೂಡ ಸಂಡೇನೂ ಸಹ ಕೆಲಸ ಇರುತ್ತೆ ಪಾಪ ಅವ್ರಿಗೆ. ಸೊ ನಮ್ಮನ್ನು ಅಕ್ಕನ ಮನೆಯಲ್ಲಿ ಬಿಟ್ಟು ಹೋದರು. ಅದನ್ನೆಲ್ಲ ಏನೂ ಕ್ಯಾಪ್ಚರ್ ಮಾಡಲಿಲ್ಲ ನಾನು. ನಾನು ಹೋಗಿದ್ದು ಒಂದು ಹಾಫ್ ಆನ್ ಅವರ್ಗೆ ವೀಡಿಯೋನ ಕ್ಯಾಪ್ಚರ್ ಮಾಡ್ತಿದ್ದೀನಿ. ಸೊ ಇಲ್ಲಿ ಮಟನ್ ಸಾಂಬಾರನ್ನು ಮಾಡ್ತಿದ್ದಾಳೆ ಅಕ್ಕ. ಸೊ ನಾವು ಹೋದ್ವಿ ಅಂದರೆ ಆಲ್ಮೋಸ್ಟು ನಾನ್ ವೆಜ್ ಇದ್ದೇ ಇರುತ್ತೆ, ಯಾಕಂದರೆ ಇಷ್ಟಪಟ್ಟು ತಿನ್ನೋದೇ ನಾವು ನಾನ್ ವೆಜ್ ಅಲ್ವಾ. ಕುಕ್ಕರ್ಗೆ ಮಟನ್ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದಾಳೆ. ಹಾಗೆ ಈ ಕಡೆ ಬಂದರೆ ಚಿಕನನ್ನು ಡಿವೈಡ್ ಮಾಡ್ಕೊಳ್ತಿದ್ದಾಳೆ. ಗ್ಯಾಪಲ್ಲಿ ನೋಡಿ ನಮ್ಮ ಲಕ್ಕಿ ಎಷ್ಟು ಚೆಂದ ಆಟ ಆಡ್ತಿದ್ದಾನೆ. ಅಕ್ಕನ ಮನೆಯಲ್ಲಿ ಲಕ್ಕಿಯ ಫೇವ್ರೆಟ್ ಪ್ಲೇಸ್ ನೋಡಿ ಇದು. ಇಲ್ಲೊಂದು ಕನ್ನಡಿ ಹಾಕಿದ್ದಾರೆ. ಸೊ ಅವ್ನ ಬಿಂಬನ ನೋಡ್ಕೊಂಡು ಅವನೇ ಎಷ್ಟು ಚೆಂದ ಆಟ ಆಡ್ಕೊಂಡಿರ್ತಾನೆ ಗೊತ್ತಾ. ನಮ್ಮ ಅಕ್ಕನ ಮನೆಗೆ ನಾವು ಯಾವಾಗಲೇ ಹೋಗಲಿ ಲಕ್ಕಿಯ ಫೇವ್ರೆಟ್ ಪ್ಲೇಸ್ ಅದೇ ಆಗಿರುತ್ತೆ. ಮತ್ತು ತುಂಬ ಟೈಮ್ನ ಅಲ್ಲೇ ಸ್ಪೆಂಡ್ ಮಾಡ್ತಾನೆ, ಯಾಕಂದರೆ ತುಂಬ ಹೊತ್ತು ಅಲ್ಲೇ ಆಟ ಆಡ್ತಾನೆ, ಅದಕ್ಕೋಸ್ಕರ. ಬಟ್ ಒಂದು ಭಯ ಏನಂದರೆ ಕೈಗೆ ಬಳೆ ಹಾಕಿರ್ತೀವಲ್ವ, ಬೆಳ್ಳಿ ಬಳೆ, ಆ ಬಳೆ ಸ್ವಲ್ಪ ಗಟ್ಟಿ ಇದೆ. ಏನು ಮಾಡ್ತಾನೆ ಅಂದರೆ ಕೈಯಲ್ಲಿ ಬಳೆ ಇರುತ್ತಲ್ವ, ಹೋಗಿ ಗುದ್ದುತ್ತಿರ್ತಾನೆ, ಪಂಚ್ ಕೊಡ್ತಿರ್ತಾನೆ ಆ ಕನ್ನಡಿಗೆ ಒಂದೊಂದು ಟೈಮು. ಸೊ ನಮಗೇನು ಭಯ ಅಂದರೆ ಪಂಚ್ ಕೊಟ್ಟಾಗ ಕನ್ನಡಿ ಒಡೆಯುತ್ತಲ್ವ, ಆ ಟೈಮಲ್ಲಿ ಇವನ ಕೈಗೂ ಅಷ್ಟೇ ಗಾಯ ಆಗೇ ಆಗುತ್ತೆ, ಅದೊಂದೇ ಭಯ. ಸೊ ಕನ್ನಡಿ ಒಡೆದಾಕಿ ಮತ್ತೆ ಎಲ್ಲಿ ಗಾಯ ಮಾಡ್ಕೊಳ್ತಾನೆ ಕೈಗೆ ಅನ್ನೋದೇ ಒಂದು ಭಯ. ಸೊ ಹಾಗಾಗಿ ಅವನೇನಾದರೂ ಆ ರೀತಿ ಪಂಚ್ ಕೊಡ್ಲಿಕ್ಕೆ ಏನಾದರೂ ಸ್ಟಾರ್ಟ್ ಮಾಡಿದ್ರೆ ಸಾಕು, ಈ ಕಡೆ ಗದರ್ಸ್ಕೊಂಡು ಕರ್ಕೊಂಡ್ಬಿಡ್ತೀನಿ. ನಾರ್ಮಲಾಗಿ ಯಾವಾಗಲೂ ಆಟಾಡ್ದಂಗೆ ನಿಂತ್ಕೊಂಡು ಏನಾದರೂ ಆಟಾಡ್ತಿದ್ರೆ ಸುಮ್ಮನೆ ಹಾಕ್ತೀನಿ. ಬಟ್ ಯಾರಾದರೂ ಒಬ್ಬರು ಇದ್ದೇ ಇರ್ತೀವಿ ಬಿಡಿ.
ಸೊ ಇನ್ನೊಂದು ಕನ್ನಡಿನೂ ಅಷ್ಟೇ ತುಂಬಾ ಮಂದ ಇದೆ, ಥಿಕ್ನೆಸ್ ಜಾಸ್ತಿ ಇದೆ. ಸೊ ಸಾಮಾನ್ಯವಾಗಿ ಒಡೆಯೋದಿಲ್ಲ, ಅದೊಂದು ಗಟ್ಟಿ ಧೈರ್ಯ ನಮಗೆ. ಆದರೂ ಕೂಡ ಅಬ್ಸರ್ವ್ ಮಾಡ್ತಾನೆ ಇರ್ತೀವಿ, ಮಕ್ಕಳು ಯಾವಾಗ ಏನು ಮಾಡ್ಕೊಳ್ತಾರೆ ಗೊತ್ತಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಅಬ್ಸರ್ವ್ ಮಾಡ್ತಾನೆ ಇರ್ತೀವಿ. ಲಕ್ಕಿ ಹತ್ರ ಒಬ್ರು ಇದ್ದೇ ಇರ್ತೀವಿ. ಸೊ ಅಕ್ಕ ಆವಾಗಲೇ ಚಿಕನನ್ನು ಡಿವೈಡ್ ಮಾಡ್ತಿದ್ಲಲ್ವ, ಒಂದು ಸ್ವಲ್ಪ ರೆಡ್ ಕಬಾಬ್ ಮಾಡ್ತಾಳಂತೆ, ಮತ್ತು ಒಂದು ಸ್ವಲ್ಪ ಗ್ರೀನ್ ಕಬಾಬು, ಮತ್ತು ಚಿಕನಲ್ಲಿ ಫ್ರೈ ಕೂಡ ಮಾಡ್ತಾಳಂತೆ, ಮತ್ತು ಸಪ್ರೇಟಾಗಿ ಲಿವರು ಗುಂಡಿಗೆ ಇದೆ, ಸೊ ಅದು ಕೂಡ ಫ್ರೈ ಮಾಡ್ತಾಳಂತೆ. ಸೊ ಹಾಗಾಗಿ ಎಲ್ಲನೂ ಕೂಡ ಡಿವೈಡ್ ಮಾಡಿ ಕ್ಲೀನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡ್ಲು. ನಾನು ಇಲ್ಲಿ ಲಿವರು ಗುಂಡಿಗೆಯನ್ನು ಕಟ್ ಮಾಡಿ ಕೊಡ್ತಿದ್ದೀನಿ. ಸೊ ನಮ್ಮ ಲಕ್ಕಿ ಮಾತ್ರ ನನ್ನ ಸುತ್ತಮುತ್ತನೇ ಆಟ ಆಡ್ತಿದ್ದಾನೆ, ಬೇರೆಲ್ಲೂ ಹೋಗ್ತಿಲ್ಲ ನನ್ನನ್ನು ಬಿಟ್ಟು. ಲಿವರ್ ಮತ್ತು ಗುಂಡಿಗೆನ ಕಟ್ ಮಾಡುವಾಗ ಒಂದು ಪೀಸು ಲಿವರ್ನ ನಾನು ಹಾಗೆ ಸೈಡ್ಗೆ ಎತ್ತಿಟ್ಕೊಂಡಿದ್ದೆ. ಅದನ್ನು ವಾಶ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಖಾರನ ಸೇರಿಸಿ, ಸೊ ಹೀಗೆ ಡೈರೆಕ್ಟ್ ಒಲೆ ಮೇಲೇ ಇಟ್ಟು ಸುಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಲಿವರು. ನಾನು ಚಿಕ್ಕವಳಿದ್ದಾಗ ನಮ್ಮ ಮನೇಲಿ ಒಲೆಲೇ ಅಡುಗೆ ಮಾಡ್ತಿದ್ದಿದ್ದು. ಆ ಟೈಮಲ್ಲಿ ನಮ್ಮಪ್ಪ ಚಿಕನ್ನು ಮಟನ್ ಏನಾದರೂ ತಂದರೆ ಈ ರೀತಿ ಲಿವರ್ ಪೀಸಸ್ನ ತೊಗೊಂಡು ಸಪ್ರೇಟಾಗಿ ಅದಕ್ಕೆ ಒಂಚೂರು ಉಪ್ಪು ಖಾರನ ಬೆರೆಸಿ ಕೆಂಡದ ಮೇಲೆ ಇಟ್ಟು ಚೆನ್ನಾಗಿ ಸುಟ್ಟಿ ನಂತರ ಕೊಡೋರು ಪೀಸಸ್ ಮಾಡಿ. ಸೊ ಆಗ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ, ನಾನು ಅಷ್ಟಾಗಿ ತಿಂತಾನೆ ಇರಲಿಲ್ಲ. ನಮ್ಮಪ್ಪ ಮುದ್ದು ಮಾಡಿ ಮುದ್ದು ಮಾಡಿ ತಿನ್ನಿಸೋರು. ಅದೇ ಲಿವರ್ನ ನಾನು ಈಗ ಸುಟ್ಕೊಂಡು ಇಷ್ಟಪಟ್ಟು ತಿಂತೀನಿ, ಬಟ್ ಆಗ ಇಷ್ಟಪಟ್ಟು ತಿಂತಿರ್ಲಿಲ್ಲ. ಆಗ ಬಿಡಿ ನಾನು ಪೀಸಸ್ನು ಸಹ ತಿಂತಿರ್ಲಿಲ್ಲ, ಬರೀ ಕೋಳಿ ಕಾಲು ಒಂದೇ ತಿಂತಿದ್ದಿದ್ದು. ಸೊ ಚಿಕನ್ ಸಾಂಬಾರು ಅಂದರೆ ನಂಗೆ ಒಂದು ಸ್ವಲ್ಪ ವೈಟ್ ರೈಸು, ಅದ್ರ ಮೇಲೆ ತಿಳಿ ಸಾಂಬಾರು ಮತ್ತು ಒಂದು ಕೋಳಿ ಕಾಲು ಹಾಕಬೇಕಿತ್ತು. ಚಿಕನ್ ಸಾಂಬಾರಲ್ಲಿ ಕೋಳಿ ಕಾಲು ಇಲ್ಲ ಅಂದರೆ ನಾನು ಜಗಳನೇ ಮಾಡಿಬಿಡ್ತಿದ್ದೆ, ಮತ್ತು ಊಟನೂ ಸಹ ಮಾಡ್ತಿರ್ಲಿಲ್ಲ ನನಗೋಸ್ಕರ ಅಂತಲೇ. ಸೊ ನಾಲ್ಕು ನಾಲ್ಕು ಕೋಳಿ ಕಾಲನ್ನು ಹಾಕಿಸ್ಕೊಂಬಂದು ಮಾಡಿ ಇಡ್ತಿದ್ರು. ಮತ್ತು ಪೀಸಸ್ ವಿಷಯಕ್ಕೆ ಬಂದರೆ ಪೀಸಸ್ ಅಂತೂ ತಿಂತಿರ್ಲಿಲ್ಲ. ನಮ್ಮಪ್ಪನ ಜೊತೆ ಕೂತ್ಕೊಂಡಾಗ ನಮ್ಮಪ್ಪ ಬಿಡಿಸಿ ಬಿಡಿಸಿ ಹಾಕೋರು, ಮತ್ತು ಮುದ್ದು ಮಾಡಿ ಮುದ್ದು ಮಾಡಿ ತಿನ್ನಿಸೋರು. ಸೊ ಅಷ್ಟೇ, ಇಷ್ಟಪಟ್ಟಂತೂ ಪೀಸಸ್ ಅಂತೂ ತಿಂದೇ ಇಲ್ಲ. ಒಂದು ಕೋಳಿ ಕಾಲು, ತಿಳಿ ಸಾರು ಮತ್ತು ಅನ್ನ ಇಷ್ಟು ಇದ್ಬಿಟ್ರೆ ನನಗಂತೂ ಹೊಟ್ಟೆ ತುಂಬ್ತಿತ್ತು. ಆಗ ಲಿವರ್ನ ಸುಟ್ಟಿ ತಿನ್ನೋಷ್ಟರಲ್ಲಿ ಮಟನ್ ಸೂಪ್ ಕೂಡ ರೆಡಿಯಾಗಿತ್ತು. ಹಾಗೆ ಮಟನನ್ನು ಬೇಯಲಿಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಬೇಯಿಸಿದ್ಲು. ಇನ್ನು ಮಸಾಲೆ ಎಲ್ಲ ಆ್ಯಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ಒಂದಷ್ಟು ಪೀಸಸ್ನ ಲಕ್ಕಿಗೆ ತಿನ್ನಿಸೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಲಕ್ಕಿ ತಿನ್ನಲಿಲ್ಲ. ಸೊ ಹಾಗಾಗಿ ಲಾಸ್ಟ್ಗೆ ಮುದ್ದೆ ಆಗಿತ್ತು, ಬಿಸಿ ಬಿಸಿ ಮುದ್ದೆ. ಮುದ್ದೆ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಮತ್ತು ತುಪ್ಪವನ್ನು ಸೇರಿಸಿ ಲಕ್ಕಿಗೆ ಊಟ ಮಾಡಿಸ್ತಿದ್ದೀನಿ. ಸೊ ಲಕ್ಕಿಗೆ ಊಟ ಮಾಡಿಸೋಷ್ಟರಲ್ಲಿ ಮಟನ್ ಸಾಂಬಾರು ಮತ್ತು ಚಿಕನ್ನಿಂದು ಲಿವರು ಗುಂಡಿಗೆ ಫ್ರೈ ಆಗಿತ್ತು. ಹಾಗಾಗಿ ನಾನು ಒಂದು ಪ್ಲೇಟ್ಗೆ ಮುದ್ದೆ, ಚಿಕನ್ ಫ್ರೈ ಮತ್ತು ಮಟನ್ ಸಾಂಬಾರನ್ನು ಬಡಿಸ್ಕೊಳ್ತಿದ್ದೀನಿ. ಸೊ ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಅಂತೂ ತುಂಬಾ ಚೆನ್ನಾಗಿತ್ತು ಗೊತ್ತಾ. ಈ ವ್ಲಾಗಲ್ಲಿ ನೀವು ಆಲ್ಮೋಸ್ಟು ಬರೀ ಅಡುಗೆನೇ ನೋಡ್ತೀರಾ. ಸೊ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡ್ವಿ. ನಮ್ಮ ಲಕ್ಕಿ ನೋಡಿ ಚಿಂಟು ಜೊತೆ ಎಷ್ಟು ಚೆಂದ ಆಟ ಆಡ್ಕೊಂಡಿದ್ದಾನೆ.
ಅಲ್ಲಿ ಅಲ್ಲಿ ಹಲೋ ಇಲ್ಲಿ ಲಾವಣೆ ಬಾಲಕ್ಕೆ ಲಾವಣೆ ನೋಡ ಅಣ್ಣ.
ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ
ಎಲ್ಲಿದ್ದಾನೆ ಚಿಂಟು? ಕರಿ ಕರಿ ಚಿಂಟುನ,
ರೂಮಾಗ ರೂಮಾಗ ರೂಮ್ಲ ನೋಡಿ ರೂಮ್ಗ ಆಡ.
ಖುಷಿ ಚಿಂಟುನ್ ಕರಿ.
ಅಲ್ಲಿ ಇಲ್ಲಿ ಅಲ್ಲಿ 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 ನೋಡು, ಅಲ್ಲಿ ಅಲ್ಲಿ ಕಳ್ಳ.
ಅಕ್ಕನ ಮನೆಗೆ ಏನಾದರೂ ಹೋದರೆ ಆಯುಷ್ ಅಂತೂ ಕೈಗೆ ಸಿಗಲ್ಲ ಬಿಡಿ. ಸೊ ಆಯುಷು ಮತ್ತು ಪಂಡು ಒಂದಾಗ್ಬಿಡ್ತಾರೆ. ಆಲ್ಮೋಸ್ಟು ಅವರು ಆಟ ಆಡೋದು, ಆ ಕಡೆ ಹೋಗೋದು ಈ ಕಡೆ ಹೋಗೋದು ಅದರಲ್ಲೇ ಇರ್ತಾರೆ. ಬಟ್ ಚಿಂಟು ಹೊರಗಡೆ ಹೋಗೋದು ತೀರಾ ಕಡಿಮೆ, ಹೋಗ್ತಾನೆ ಬಟ್ ಅಷ್ಟೊಂದಾಗಿ ಹೋಗೋದಿಲ್ಲ. ಸೊ ಆಲ್ಮೋಸ್ಟು ಲಕ್ಕಿ ಜೊತೆ ಆಟ ಆಡಿದಂದರೆ ಚಿಂಟುನೇನೆ. ಮತ್ತು ಚಿಂಟು ಯಾವಾಗಲೂ ಕೇಳೋನಂತೆ, ಲಕ್ಕಿನ ನೋಡಬೇಕು ಅನ್ನಿಸ್ತಿದೆ ಮಮ್ಮಿ ಅಂತ. ಪಾಪ ಇವತ್ತು ಅವನೇ ತುಂಬ ಹೊತ್ತು ಲಕ್ಕಿ ಜೊತೆ ಆಟ ಆಡ್ಕೊಂಡಿದ್ದ. ಸೊ ನಾನೊಂದಷ್ಟು ಟಾಪ್ಸ್ನ ಇಲ್ಲಿಂದ ತೊಗೊಂಡೋಗಿದ್ದೆ ಸ್ಟಿಚಿಂಗ್ ಮಾಡಿಸ್ಲಿಕ್ಕಂತ. ಸೊ ಅಡುಗೆ ಮಾಡೋ ಮಧ್ಯದಲ್ಲೇ ಅಕ್ಕ ಬಂದು ಸ್ಟಿಚಿಂಗ್ ಮಾಡ್ಕೊಡ್ತಿದ್ದಾಳೆ. ಇನ್ನೂ ಅರ್ಧಂಬರ್ಧ ಅಡುಗೆ ಆಗಿದೆ ಅಷ್ಟೇ. ಸೊ ಮುದ್ದೆ, ವೈಟ್ ರೈಸು, ಮಟನ್ ಸಾರು ಮತ್ತು ಲಿವರ್ ಗುಂಡಿಗೆ ಫ್ರೈ ಮಾಡಿದ್ದಾಳೆ. ಸೊ ಇನ್ನು ಕಬಾಬ್ ಮಾಡಬೇಕು, ನಂತರ ಚಿಕನ್ ಫ್ರೈ ಹೇಳದ್ನಲ್ವ, ಸೊ ಆ ಚಿಕನ್ ಫ್ರೈ ಸಹ ಮಾಡಬೇಕು. ಅವೆರಡನ್ನ ಪೆಂಡಿಂಗ್ ಇಟ್ಟು ಇಲ್ಲಿ ಸ್ಟಿಚಿಂಗನ್ನು ಮಾಡ್ತಿದ್ದಾಳೆ. ಮಾರ್ನಿಂಗ್ ಊಟನ ಎಲ್ಲರೂ ಕೂಡ ಒಂದು ರೌಂಡ್ ತಿನ್ಕೊಂಡ್ವಿ. ಮಧ್ಯಾಹ್ನದ ಊಟಕ್ಕೆ ಸೊ ನಮ್ಮ ಯಜಮಾನ್ರು ಸಹ ಹಾಗೆ ಮಧ್ಯಾಹ್ನ ಬರ್ತೀನಿ ಹಾಫ್ ಡೇಗೆ ಅಂತ ಹೇಳಿದ್ರು. ಅವ್ರು ಬಂದಮೇಲೆ ಬಿಸಿ ಬಿಸಿ ಕಬಾಬ್ ಮತ್ತು ಚಿಕನ್ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಈಗ ಬಟ್ಟೆನ ಸ್ಟಿಚಿಂಗ್ ಮಾಡ್ಕೊಡ್ತಿದ್ದಾಳೆ. ಸೊ ಎಲ್ಲ ಟಾಪ್ಸ್ದು ತ್ರೀ ಫೋರ್ತ್ ಸ್ಲೀವ್ಸ್ ಇತ್ತು. ಈಗ ಸ್ವಲ್ಪ ದಪ್ಪ ಇರೋ ಕಾರಣ ಅಷ್ಟಾಗಿ ಚೆಂದ ಕಾಣಿಸ್ತಿಲ್ಲ. ಹಾಗಾಗಿ ನಾನು ತ್ರೀ ಫೋರ್ತ್ ಸ್ಲೀವ್ಸ್ನೆಲ್ಲ ಕಟ್ ಮಾಡಿಸಿ ನಾರ್ಮಲ್ ಆಗಿ ಸ್ಟಿಚಿಂಗ್ ಮಾಡಿಸ್ಕೊಳ್ತಿದ್ದೀನಿ. ಎರಡು ಟಾಪ್ಸ್ನ ಸ್ಟಿಚ್ ಮಾಡೋಷ್ಟರಲ್ಲಿ ನಮ್ಮ ಯಜಮಾನ್ರು ಕೂಡ ಮನೆಗೆ ಬಂದರು. ಹಾಗಾಗಿ ಆ ಕೆಲಸನ ಅರ್ಧದಲ್ಲೇ ಬಿಟ್ಟು ಇಲ್ಲಿ ಕಬಾಬನ್ನು ಮಾಡ್ತಿದ್ದಾಳೆ ಒಂದು ಕಡೆ, ಇನ್ನೊಂದು ಕಡೆ ಚಿಕನ್ ಸಾಂಬಾರ್ಗೂ ಇಟ್ಟಿದ್ದಾಳೆ. ಪೀಸಸ್ಗೆ ಉಪ್ಪು, ಖಾರ, ಕಬಾಬ್ ಪೌಡರ್ ಎಲ್ಲ ಬೆಳಗ್ಗೆನೆ ಹಾಕಿ ಕಲಸಿಟ್ಟಿದ್ಲು. ಜಸ್ಟ್ ಈಗ ಎಣ್ಣೆನ ಬಿಸಿ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ಕೊಳ್ತಿದ್ದಾಳೆ. ಸೊ ಬೆಳಗ್ಗೆನೆ ಕಲಸಿಟ್ಟಿರೋದ್ರಿಂದ ಚೆನ್ನಾಗಿ ಮ್ಯಾರಿನೇಟ್ ಆಗಿತ್ತು ಕಬಾಬ್ ಪೀಸಸ್ಸು. ಕಬಾಬ್ ಪೀಸಸ್ನ ಅಕ್ಕ ಒಂದು ಸ್ವಲ್ಪ ಜಾಸ್ತಿನೇ ಡೀಪ್ ಫ್ರೈ ಮಾಡ್ಕೊಳ್ತಾಳೆ. ಒಂದು ಸ್ವಲ್ಪ ಕರ್ಮ್ ಕರ್ಮ್ ಅಂತ ಇರಬೇಕು. ಸೊ ತಿನ್ನುವಾಗ ಆ ರೀತಿ ಡೀಪ್ ಫ್ರೈ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರನ್ನು ಸ್ಪ್ರಿಂಕಲ್ ಮಾಡಿಕೊಂಡು ತಿನ್ನೋದಂದರೆ ಅವ್ರಿಗೆ ತುಂಬಾ ಇಷ್ಟ. ಸೊ ಹಾಗೆ ಚಿಕನ್ ಫ್ರೈ ಮಾಡ್ತೀನಿ ಅಂತ ಹೇಳಿ ಚಿಕನ್ ಫ್ರೈ ಮಾಡಲಿಲ್ಲ, ಸಾಂಬಾರು ಮಾಡಿದ್ದಾಳೆ. ಯಾಕಂದರೆ ಮಕ್ಕಳೆಲ್ಲ ಆಲ್ಮೋಸ್ಟು ಚಿಕನ್ನೇ ಕೇಳ್ತಾರೆ, ಮಟನ್ ಯಾರೂ ತಿನ್ನೋದಿಲ್ಲ. ಸೊ ಅನ್ನಕ್ಕೆಲ್ಲ ಒಂದು ಸ್ವಲ್ಪ ತಿಳಿ ಸಾರು ಇರಲಿ ಅಂತ ಚಿಕನ್ ಸಾಂಬಾರನ್ನು ಮಾಡಿದ್ಲು. ಹಾಗೆ ನಮ್ಮ ಅಕ್ಕ ಊಟ ತಿನ್ನಲಿಕ್ಕೆ ಡೈಲಿ ಯೂಸ್ಗೆ ಮೂರು ಕಂಚಿಂದು ತಟ್ಟೆನ ತೊಗೊಂಡಿದ್ದಾಳೆ. ಸೊ ಅದನ್ನೇ ನೋಡ್ತಿದ್ದೀನಿ, ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ನಾವು ಬೆಳ್ಳಿ, ಬಂಗಾರ, ಕಂಚು, ಹಿತ್ತಾಳೆ, ತಾಮ್ರ ಇದನ್ನೆಲ್ಲ ತೂಕದ ಲೆಕ್ಕದಲ್ಲೇ ನೋಡೇ ತೊಗೊಳ್ಳೋದು ಮತ್ತು ಕ್ವಾಲಿಟಿನೂ ನೋಡ್ತೀವಿ, ತಿನ್ನೋ ತಿಕ್ನೆಸ್ ನೋಡ್ತೀವಲ್ವ. ಸೊ ತಿಕ್ನೆಸ್ ಸ್ವಲ್ಪ ಜಾಸ್ತಿನೇ ಇರೋದನ್ನು ತೊಗೊಳ್ತೀವಿ. ಆ್ಯಕ್ಚುಲಿ ಹಿತ್ತಾಳೆದೆಲ್ಲ ಸ್ವಲ್ಪ ಭಾರ ಇರುವಂಥದ್ದೇ ನಾವು ಚೂಸ್ ಮಾಡ್ತೀವಿ. ಸೊ ಅದೇ ರೀತಿ ಪ್ಲೇಟ್ಸು ಕೂಡ ತುಂಬಾ ಭಾರ ಇತ್ತು, ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ವೈಸ್. ನಮ್ಮ ಡೈಲಿ ಲೈಫಲ್ಲಿ ನಾವು ನೀರು ಕುಡಿಲಿಕ್ಕೆ, ಅಡುಗೆ ಮಾಡಲಿಕ್ಕೆ ಮತ್ತು ಊಟ ತಿನ್ನಲಿಕ್ಕೆಲ್ಲ ಹಿತ್ತಾಳೆ ಆಗಲಿ, ತಾಮ್ರ ಆಗಲಿ, ಕಂಚಿನ ಪಾತ್ರೆನ ಯೂಸ್ ಮಾಡಿದರೆ ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಅಂದಾಗೆ ಈ ಟಾಪಿಕ್ನ ನಾವು ಇಲ್ಲೇ ಬಿಡೋಣ. ಸೊ ಊರಿಗೆ ಹೊರಡೋಣ ಅಂತ ಹೇಳಿ ರೆಡಿ ಆಗ್ತಿದ್ದೀವಿ ನಾವೆಲ್ಲರೂ. ಬಟ್ ನಮ್ಮ ಅಕ್ಕ ಭಾವ ಅಂತೂ ಬಿಡ್ತಾನೆ ಇಲ್ಲ ಊರಿಗೆ, ಬೆಳಗ್ಗೆಗೆ ಹೋಗಿ ಅಂತ ಹೇಳಿ ಹಾಗೆ ಮಾತಾಡ್ಸ್ಕೊತಾ ಕೂತಿದ್ದಾರೆ. ನೋಡೋಣ ಬೆಳಗ್ಗೆಗೆ ಹೋಗೋದಾ ಈಗ ಹೋಗೋದಾ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ thank you.